ಹಾಂ.
ಓಕೆ, ಎರಡನೇ ಸೂಲು ಅಂತ ನೋಡ್ರಿ. ಎಷ್ಟು ದಿನ ಆತ್ರಿ ಹೇಳಿದ? ಸ್ನೇಹಿತರೆ, ಇಲ್ಲೊಂದು ಹಸು ಐತ್ ನೋಡ್ರಿ, H F. Okay, ಇಲ್ಲೊಂದು ಕೆಲವು ಹಸುಗಳು ಅದಾವು, ಆರು ಅದಾವು ಸ್ನೇಹಿತರೆ. ಇನ್ನು
ಇಳ್ಯಾಕ ಇನ್ನೂ ಇಪ್ಪತ್ತು ದಿನ ಬೇಕ್ರಿ.
ಇನ್ನು ಇಪ್ಪತ್ತು ದಿನ ಬೇಕು. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತು ನಾನು ಹಾವೇರಿ ಇದು ಹಸುಗಳ ಸಂತೆ ಅಂದ್ರೆ ಆಕಳು ಪ್ಯಾಟಿಗೆ ಬಂದಿನಿ ನೋಡ್ರಿ. ಬರ್ರಿ ಕೇಳೋಣ ಮಾಹಿತಿ ಅಣ್ಣಾರಿಗೆ. ಮಳಿ ಬಂದು ಫುಲ್ ಎಲ್ಲ ರಾಡಿ ಕೆಸರು ಬರೋಬ್ಬರಿ ಆಗ್ಬಿಟ್ಟೈತಿ, ಹೆವಿ ರಾಡಿ. ಬರ್ರಿ ಮಾಹಿತಿ ಕೇಳೋಣ ಎಲ್ಲರಿಗೂ ಅಣ್ಣಾರಿಗೆ, ಏನು ರೇಟ್ ನಡೆದವು ಇವತ್ತಂತ. ಸ್ನೇಹಿತರೆ, ಇಲ್ಲೊಂದು ಹಸು ಐತ್ ನೋಡ್ರಿ ಇಲ್ಲಿ, ಜರ್ಸಿ. ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಬರ್ರಿ ಅಣ್ಣಾರಿಗೆ, ಏನು ಎತ್ತ ಅಂತ ರೇಟ್.
ಇದಕ್ಕೆ ಮೂವತ್ತು ಸಾವಿರ ಹೇಳಿದೆ.
ಓಕೆ ಅಣ್ಣ, ನಿಮ್ಮ ಹೆಸರಣ್ಣ?
ಹನುಮಂತಪ್ಪ, ಕನಕಾಪುರ.
ಹನುಮಂತಪ್ಪ. ಯಾವ ಊರ್ರಿ? ಕನಕಾಪುರ, ಹಾವೇರಿ ತಾಲೂಕು ಕನಕಾಪುರನಾ? ಓಕೆ, ಏನು ಹೇಳ್ತೀರಿ ವ್ಯಾಪಾರ ಇದು?
ಇದಕ್ಕೆ ಮೂವತ್ತು ಸಾವಿರ ಹೇಳ್ತಾವ್ರಿ.
ಮೂವತ್ತು ಸಾವಿರ ಹೇಳ್ತೀರಿ.
ಹಾಂ,
ಓಕೆ, ಆಮೇಲೆ ಇದು ಕಡೆ ಅಲ್ಲ?
ಕಡೆ ಅಲ್ರಿ,
ಓಕೆ, ಕಡೆ ಅಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಗಬ್ಬ ಐತಿ?
ಹಾಲು ಹಾಲು ರೀ, ಹಾಲಿಂದ.
ಹಾ, ಹಾಲಿಂದ.
ಹ್ಞೂ ರೀ.
ಓಕೆ, ಹಾಲಿಂದ ಹಂಗಾರ. ಓಕೆ, ಆಮೇಲೆ ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ಇಪ್ಪತ್ತೈದು ಸಾವಿರ ಬಂದ್ರೆ ಕೊಡ್ತಾನೆ.
ಹಾ, ಇಪ್ಪತ್ತೈದು ಸಾವಿರ ಲಾಸ್ಟ್.
ಇಪ್ಪತ್ತೈದು ಸಾವಿರ.
ಓಕೆ ಅಣ್ಣ, ನಿಮ್ದೊಂದು ನಂಬರ್ ಹೇಳ್ರಿ.
Eight one
Eight one
eight one zero five one five zero four seven five.
eight one zero five one five zero four seven five. Okay ಅಣ್ಣ, ಸರಿ. ಸ್ನೇಹಿತರೆ, ಇಲ್ಲೊಂದು ಹಸು ಐತ್ ನೋಡ್ರಿ. ಆದಷ್ಟು ಇಲ್ಲಿ ಮಳಿ ಬಂದು ಬರೋಬ್ಬರಿ ಕೆಸರಾಗ್ಬಿಟ್ಟೈತಿ, ಜಾಗ ಹೊಳಸ್ಕೊಳಕ ಅದು ಮಾಡಕ್ ಸರಿ ಇಲ್ಲ. ಸೊ ಆದಷ್ಟು ನಿಮ್ಗೆ ನಾನು ಮಾಹಿತಿ ಕೊಡ್ತೇನೆ. ಇಲ್ಲಿ ಅಣ್ಣಾರಿಗೆ ಮಾತಾಡ್ಸನ್ ಬರ್ರಿ ಇಲ್ಲಿ. ಅಣ್ಣಾರ ನಮಸ್ಕಾರ, ನಿಮ್ಮ ಹೆಸರು ರೀ?
ನಮಸ್ಕಾರ ರೀ. ನಮ್ಮ ಹೆಸರು ಜೆ ಟಿ ಹುಳ್ಳೇರ್ ರೀ.
ಏನ್ರಿ?
ಜೆ ಟಿ ಹುಳ್ಳೇರ್.
ಯಾವ ಊರ್ರಿ?
ನಾವು ಹೊಸವನತ್ತಿ, ರಾಣೇಬೆನ್ನೂರು ತಾಲೂಕು.
ಹಾಂ ಹಾಂ, ಹೊಸ ಉನ್ನತಿ.
ಹ್ಞೂ ಹ್ಞೂ
ಓಕೆ, ಆಮೇಲೆ ಅಣ್ಣ ಇದು ಹಸು ಜರ್ಸಿ ಅಲ್ಲ?
ಹಾಂ, ಜರ್ಸಿ ರೀ.
ಹಾಂ ರೀ, ಎಷ್ಟು ಹಲ್ಲಾಗ್ರಿ?
ಅಲ್ಲಾಗ ಆರಲ್ಲ ಐತ್ರಿ.
ಆರು ಹಲ್ಲು ಐತಿ. ಓಕೆ ಸ್ನೇಹಿತರೆ, ಆರು ಹಲ್ಲು ಐತಿ ಅಂತ ನೋಡ್ರಿ, ಇದು ಆರು ಹಲ್ಲು.
ಹ್ಞೂ.
ಓಕೆ, ಆಮೇಲೆ ಎಷ್ಟನೇ ಸೂಲ್ ರೀ?
ಇದು ಎರಡನೇದು ರೀ.
ಎರಡನೇದ?
ಹಾಂ,
ಓಕೆ, ಎರಡನೇ ಸೂಲ್ ಅಂತ ನೋಡ್ರಿ. ಎಷ್ಟು ದಿನ ಆತ್ರಿ ಹೇಳಿದ?
ಒಂದು ಎಂಟು ದಿವಸ ಆತ್ರಿ.
ಹೋರಿಕರ ಹೆಣ್ಗಾರ ರೀ?
ಕೊರಿಕರ ರೀ.
ಹೋರಿಕರ. ಓಕೆ, ಎಂಟು ದಿವಸ ಆತ್ರಿ.
ಹ್ಞೂ.
ಓಕೆ, ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಅಲ್ಲಿಂದ ಮೂರುವರೆ ನಾಲ್ಕು ಲೀಟ್ರ್.
ಹೊತ್ತಿಗೆ ಮೂರುವರೆ ನಾಲ್ಕು ಲೀಟ್ರ್. ಓಕೆ, ಮೂರುವರೆ ನಾಲ್ಕು ಲೀಟ್ರ್ ಅಂತ ನೋಡ್ರಿ ಸ್ನೇಹಿತರೆ, ಆರು ಹಲ್ಲು.
ಹೌದು.
ಓಕೆ,
ಹೇಯ್,
ಆಮೇಲೆ ವ್ಯಾಪಾರ ಹೇಳ್ತೀರಿ?
ವ್ಯಾಪಾರ ಮೂವತ್ತೆಂಟು ಹೇಳಿವ್ರಿ.
ಮೂವತ್ತೆಂಟು ಮೂವತ್ತೆಂಟು ಸಾವಿರ ಫೈನಲ್.
ಹಾಂ,
ಲಾಸ್ಟ್ ಕಡೆ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ಲಾಸ್ಟ್ ಮೂವತ್ತೈದು ಬಂದ್ರೆ ಬಿಡ್ತೀವಿ.
ಮೂವತ್ತೈದರ ಮಟ್ಟ ಬಂದ್ರೆ ಬಿಡೋದು.
ಹ್ಞೂ, ಹೌದು.
ಓಕೆ, ನಿಮ್ದು ನಂಬರ್ ಹೇಳ್ರಿ ಅಣ್ಣ, ನಂಬರ್ ಹೇಳ್ರಿ, ನಂಬರ್ ಫೋನ್.
ಏನ್ರಿ? ನಮ್ಮದು ಏಳ್ನೂರ ಎರಡು
ಯೋ ಏಳ್ನೂರ ಎರಡು ಎರಡು ಸಾವಿರ ಏಳ್ನೂರ ಹನ್ನೊಂದು.
ಎರಡು ಸಾವಿರ ಏಳ್ನೂರ ಹನ್ನೊಂದು.
ಓಕೆ, ಸರಿ ರೀ. ನಿಮ್ಮ ಹೆಸರೇನಂದ್ರಿ?
ಜೆ ಟಿ ಹುಳ್ಳೇರ್ ಜುಂಜಪ್ಪ.
ಜೆ ಟಿ ಹುಳ್ಳೇರು, ಹೊಸ ಉನ್ನತಿ, ರಾಣೇಬೆನ್ನೂರು ತಾಲೂಕು.
ಹ್ಞೂ ಹ್ಞೂ.
ಓಕೆ ರೀ.
ಓಕೆ ಸ್ನೇಹಿತರೆ, ಇದು ಇವ್ರದ ನೋಡ್ರಿ ಆಕಳ ಜೆ ಟಿ ಹುಳ್ಳೇರ್ ಹೊಸವನ್ನ ತೆರೆದು ಅದು.
ಸಂಜೆಲೆ ಇದು ಮುಂಜಾನೆ ಇದ್ರಿ ಎಚ್ ಎಫ್ ಅದ.
ಹೌದ್ರಿ, ಹಾಲಿಂದ್ರಿ?
ಹಾಂ, ಹಾಲಿಂದ ರೀ.
ಹಾಂ ಹಾಂ ಗಪ್ ಹಾಂ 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 ರೀ, ಎರಡು ತಿಂಗಳಾಗೈತೆ ಇಳಿದು.
ಒಂದು ಎರಡು ತಿಂಗಳಾಗೈತಿ ಇಳದು. ಹ್ಞೂ ಹೌದು.
ಓಕೆ ಸರಿ ರೀ. ಆಮೇಲೆ ಹಲ್ರಿ ಇದು ಕಡೆ ಹಲ್ಲು, ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ.
ಹಲ್ಲು ಕಡೆ ಅಲ್ಲ. ಹಾಂ
ಆಮೇಲೆ ಹಾಲಿಂದ ಹೇಳ್ತೀರಿ ಅಪೇಕ್ಷೆ?
ಹಾಂ, ಹಾಲಿಂದ ಐದೇ ಲೀಟ್ರ್.
ಹೊತ್ತಿಗೆ ಐದೈದು ಲೀಟ್ರ್, ಹೊತ್ತಿಗೆ ಐದೈದು ಲೀಟ್ರ್.
ಹ್ಞೂ ರೀ.
ವ್ಯಾಪಾರ ರೀ
ವ್ಯಾಪಾರ ನಲ್ವತ್ತೈದು ಹೇಳಿದ್ರಿ.
ನಲ್ವತ್ತೈದು ಲಾಸ್ಟ್ ರೀ.
ಲಾಸ್ಟ್ ನಲ್ವತ್ತು ಬಂದ್ರೆ
ನಲ್ವತ್ತು ಬಂದ್ರ ಬಿಡ್ತಾರಂತ ನೋಡ್ರಿ ಇವ್ರು.
ಬಿಡ್ತಾರೆ.
ಜೆ ಟಿ ಹುಳ್ಳೇರು ಇವ್ರದ ನಂಬರ್ ಏನು ಹೇಳಿದ್ರಲ್ಲ, ಇವ್ರದ ಆಕಳ ಇದು ಸ್ನೇಹಿತರೆ.
ಹೌದು ಹೌದು. ಹ್ಞೂ ರೀ.
ಓಕೆ ಓಕೆ ಸ್ನೇಹಿತರೆ, ಇಲ್ಲೊಂದು ಹಸು ಐತ್ ನೋಡ್ರಿ, hf. ಬರ್ರಿ ಅಣ್ಣಾರಿಗೆ ಮಾಹಿತಿ ಕೇಳೋಣ ಇದ್ರ ಬಗ್ಗೆ. ಓಕೆ ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಮಾಂತೇಶ್.
ಮಾಲ್ತೇಶ್. ಯಾವ ಊರ್ರಿ?
ಶಿಗ್ಗಾಂವ್.
ಹಾಂ, ಶಿಗ್ಗಾಂವ್ದವ್ರ, ಪ್ರಾಪರ್ ಶಿಗ್ಗಾಂವ್, ಮನ್ಕಟ್ಟಿ, ಶಿಗ್ಗಾಂವ್ ತಾಲೂಕು ಮನ್ಕಟ್ಟಿ ಅಂತ ನೋಡ್ರಿ.
ಶಿಗ್ಗಾಂವ್ she ಇಲ್ಲೇ ಮುಂದೆ ಮನಕಟ್ಟಿ ಅಣ್ಣ. ಮನಕಟ್ಟಿ.
ಓಕೆ, ಇದು hf ರೀ?
ಹಾಂ, ಹೆಚ್ಚಪ್ಪಣ್ಣ.
ಓಕೆ, ಹಲ್ ರೀ?
ಕಡಿಯಲ್ಲ ಐತಣ್ಣ.
ಕಡೆ ಹಲ್ಲು.
ಹಾಂ ಹಾಂ, ಗಬ್ಬಣ್ಣ.
ಓಕೆ, ಗಬ್ಬ ಐತಾ? ಓಕೆ, ಎಷ್ಟು ದಿನ ಆಗ್ಬೋದು ರೀ ಇಳ್ಯಾಕೆ ಇನ್ನು?
ಇನ್ನೂ ಒಂದು ಎಂಟು ದಿವಸ ಹೋಗ್ಬೋದಣ್ಣ.
ಎಂಟು ದಿವಸ.
ಹಾಂ,
ಓಕೆ, ಎಂಟು ದಿನ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಎಂಟು ಲೀಟ್ರ್ ಬರ್ಬೋದಣ್ಣ.
ಹೊತ್ತಿಗೆ ಎಂಟು, ಹೊತ್ತಿಗೆ ಎಂಟು ಲೀಟ್ರ್ ಅಂತ ನೋಡ್ರಿ ಸ್ನೇಹಿತರೆ ಇದು.
ಒಂದು ಹೊತ್ತಿಗೆ ಎಂಟು ಲೀಟ್ರ್.
ಓಕೆ, ಆಮೇಲೆ ಏನು ಹೇಳ್ತೀರಿ ವ್ಯಾಪಾರ?
ಎಂಬತ್ತೆರಡು ಸಾವಿರ ಹೇಳಿ.
ಎಂಬತ್ತೆರಡು ಸಾವಿರ. ಓಕೆ, ಫೈನಲ್ ಲಾಸ್ಟ್ ಕಡೆ ಇಲ್ಲಿ ಮಟ್ಟ ಬಂದ್ರೆ ಕೊಡೋದಂದ್ರೆ ಇಲ್ಲಿ ಎಪ್ಪತ್ತು ಬಂದ್ರೆ ಫೈನಲ್ ಕೊಡೋದ್ರಿ.
ಎಪ್ಪತ್ತು ಸಾವಿರ ಬಂದು ಕೊಡ್ತಾಣ. ಕೊಡ್ದಣ್ಣ.
ಓಕೆ ನೋಡ್ರಿ ಸ್ನೇಹಿತರೆ, ಆಕಳ ಇದು. ಓಕೆ ಸರಿ
ಯೂಟ್ಯೂಬ್ ಚಾನಲ್.
ಅಣ್ಣ, ರೈತರ ವ್ಯಾಪಾರಸ್ಥರು?
ವ್ಯಾಪಾರಸ್ಥರಣ್ಣ.
ವ್ಯಾಪಾರಸ್ಥರು. ಓಕೆ, ನಿಮ್ಮ ನಂಬರ್ ಹೇಳ್ರಿ.
Seven two five nine five nine six two six nine eight six.
Seven two five nine six two six nine eight six. Okay, ನಿಮ್ಮ ಹೆಸರು ಏನಂದ್ರಿ ಅಣ್ಣ?
Mantesh.
Mantesh. Mantesh ಅಣ್ಣಾರ್ ನೋಡ್ರಿ ಇವರು, ಶಿಗ್ಗಾಂವ್ ತಾಲೂಕ್ನವ್ರ. ಓಕೆ, ಕಾಂಟ್ಯಾಕ್ಟ್ ಮಾಡ್ರಿ. ಬೇರೆ ಆಕಳ ಬೇಕಂದ್ರೂ ಕೊಡಿಸ್ತೀರಿ ಹಂಗಾರ.
ಕೊಡಿಸ್ತೇವಣ್ಣ. ಇದಾವೆ.
ಓಕೆ ಸರಿ ರೀ. ಓಕೆ ಸ್ನೇಹಿತರೆ, ಇದು ಮಾಂತೇಶ್ ಅಣ್ಣಾರ್ದ ನೋಡ್ರಿ ಇದು. ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಓಕೆ ಅಣ್ಣ, ಇದು ಗಬ್ಬ ಹಾಲಿಂದ ಎಷ್ಟು ಟೈಮ್ ಆಗೈತ್ರಿ ಇಳಿದಿದೆ?
ಇಲ್ಲ ಅಣ್ಣ, ಹಾಲು ಇದು ಹಾಲು ಹಾಲಿಂದ ಅಣ್ಣ. ಮು ಒಂದೂವರೆ ತಿಂಗಳು ಆಯ್ತಣ್ಣ.
ಹೌದಾ, ಒಂದೂವರೆ ತಿಂಗಳು ಆಗೈತೆ ಅಂತ ನೋಡ್ರಿ ಇದು. ಓಕೆ ಅಣ್ಣ, ಇದು ಹಲ್ಲು
ಇದು ಹಲ್ಲು ಮಾಡೈತಣ್ಣ, ಹಲ್ಲು ಸಮ ಆಗೈತೆ.
ಹಲ್ಲ ಮಾಡೈತೆ ಹಂಗಾರ.
ಮಾಡೈತಿ ನೋಡು.
ಓಕೆ, ಹಲ್ಲು ಮಾಡೈತೆ ಅಂತ ನೋಡ್ರಿ ಸ್ನೇಹಿತರೆ ಅದು. ಆಮೇಲೆ ಹೇಳ್ತೀರಿ ಹಾಲಿಂದ ಇದ್ರ ಅಪೇಕ್ಷೆ?
ಮೂವತ್ತೆರಡು ಇದೆ ಅಣ್ಣ.
ಮೂವತ್ತೆರಡು ಅಲ್ಲಣ್ಣ ಸಾವಿರ, ಮೂವತ್ತೆರಡು ಸಾವಿರ ಅಲ್ಲಣ್ಣ.
ಹಾಂ, ಮೂವತ್ತೆರಡು ಸಾವಿರ.
ಹಾಲಿಂದ ಹೊತ್ತಿಗೆ ಮೂರು ಲೀಟ್ರ್.
ಮೂರು ಲೀಟ್ರ್ ಐತೆ. ಹಾಂ, ಒಂದು ಹೊತ್ತಿಗೆ ಮೂರು ಲೀಟ್ರ್.
ಓಕೆ, ಹೊತ್ತಿಗೆ ಮೂರು ಲೀಟ್ರ್ ಅಂತ ನೋಡ್ರಿ ಸ್ನೇಹಿತರೆ ಹಾಲಿಂದ ಇದೆ. ಓಕೆ, ಫೈನಲ್ ಎಲ್ಲಿ ಮಠ ಬಂದ್ರೆ ಬಿಡೋದ್ರಿ?
ಇಪ್ಪತ್ತೆಂಟು ಬಂದರೆ ಕೊಡ್ತೀನಿ.
ಇಪ್ಪತ್ತೆಂಟು ಮಟ ಕೊಡ್ತೀರಿ.
ಬಂದರೆ ಕೊಡ್ತೀನಿ.
ಓಕೆ ಸರಿ ಅಣ್ಣ. ಓಕೆ ಸ್ನೇಹಿತರೆ, ಇಲ್ಲೊಂದು ಆಕಳ ಐತಿ ನೋಡ್ರಿ, ಚೆನ್ನಾಗೈತಿ. ಓಕೆ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಓಕೆ ಅಣ್ಣ ನಮಸ್ಕಾರ. ಹಾಂ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ಸಲೀಮ್ ಅಂತ ಅಣ್ಣ.
ಸಲೀಮ್ ಅಂತ. ಯಾವ ಊರ್ರಿ?
ನಾವು ಗುತ್ತಲ ರೀ.
ಹಾಂ, ಗುತ್ಲಾ, ಪ್ರಾಪರ್ ಗುತ್ಲಾನಾ?
ಗುತ್ಲಾ. ಹ್ಞೂ, ಪಾಪರ್ ಗುತ್ಲಾ ರೀ.
ಓಕೆ, ಆಮೇಲೆ ಇದು ಹಲ್ರಿ?
ಆಲ್ಡಿ ಆಲ್ಡಿ ಅಲ್ರಿ ರೀ.
ಎರಡಲ್, ಎರಡಲ್ ಅಂತ ನೋಡ್ರಿ ಸ್ನೇಹಿತರೆ.
ಹಾಂ ರೀ.
ಇದು ಗಬ್ಬ ಐತಾ?
ಹಾಂ, ಗಬ್ಬ ರೀ.
ಎಷ್ಟು ಟೈಮ್ ಆಗ್ಬೋದ್ರಿ ಇಳ್ಯಾಕ ಇನ್ನು?
ಇನ್ನೊಂದು ಹದಿನೈದು ದಿನ ಹೋಕತ್ರಿ.
ಇನ್ನೊಂದು ಹದಿನೈದು ದಿನ ಹೋಗ್ತೈತಿ ಇಳ್ಯಾಕೆ. ಓಕೆ, ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಇದಕ್ಕೆ ಎಂಟು ಲೀಟ್ರ್ ಐತ್ರಿ ಹಾಲು.
ಎಂಟು ಲೀಟ್ರ್ ಐತಿ ಹೊತ್ತಿಗೆ.
ಹ್ಞೂ ರೀ, ಹೊತ್ತಿಗೆ ರೀ.
ನೋಡ್ರಿ ಸ್ನೇಹಿತರೆ ಕೆಚ್ಚಲು. ಓಕೆ, ಎಷ್ಟನೇ ಸೂಲು ಇದು?
ಇದೇ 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 ಎರಡನೇ ಸೂಲ್ ರೀ.
ಎರಡನೇ ಸೂಲು. ಓಕೆ, ಎರಡನೇ ಸೂಲು ಅಂತ ನೋಡ್ರಿ.
ಎರಡನೇ ಸೂಲ್ ರೀ.
ವ್ಯಾಪಾರ ಹೇಳ್ತೀರಿ?
ಇದಕ್ಕೆ ಎಪ್ಪತ್ತೈದು ಹಿಡಿತೈತಿ ರೀ.
ಎಪ್ಪತ್ತೈದು ಲಾಸ್ಟ್ ಫೈನಲ್.
ಅರವತ್ತೈದು ಬಂದು ಕೊಡ್ತೀವಿ ರೀ.
ಅರವತ್ತೈದು ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ಓಕೆ, ಅರವತ್ತೈದು ಬಂದ್ರೆ ಕೊಡ್ತಾರಂತ ನೋಡ್ರಿ ಸ್ನೇಹಿತರೆ. ಇದು ಚೆನ್ನಾಗೈತಿ. ಅಣ್ಣ ನಿಮ್ದು ನಂಬರ್ ಹೇಳ್ರಿ.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಡಬಲ್ ಮೂರು ಎಂಬತ್ತ್ಮೂರು
ಎಂಬತ್ತೊಂಬತ್ತು ಎಪ್ಪತ್ತೊಂದು ಡಬಲ್ ಮೂರು ಎಂಬತ್ಮೂರು
ಇಪ್ಪತ್ತೊಂದು.
ಇಪ್ಪತ್ತೊಂದು. ಸಲೀಮ್ ಅಲ್ರಿ?
ಹಾಂ, ಸಲೀಮ್ ರೀ.
ಓಕೆ, ಎಲ್ಲಿ ಗುತ್ತಲ್ದವ್ರು?
ಹಾಂ, ಗುತ್ಲಾ.
ಓಕೆ, ಸರಿ ಅಣ್ಣ. ಓಕೆ ಸ್ನೇಹಿತರೆ, ಇಲ್ಲೊಂದು ಆಕಳ ಐತ್ ನೋಡ್ರಿ ಇಲ್ಲಿ. ಬರ್ರಿ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಮುಸ್ತಾಫ್ ಮುಸ್ತಾಫ್ ಮುಸ್ತಾಫ್.
ಮುಸ್ತಫಾ.
ಹ್ಞೂ, ನಾವು ಹೊಸಳ್ಳ್ಯಾರ.
ಓಕೆ, ಯಾವ್ರಾರ? ಹೊಸಳ್ಳ್ಯಾರ.
ಹ್ಞೂ ಹಾಂ ಹಾಂ ಹೊಸಳ್ಳ್ಯಾರ.
ಇಲ್ಲಿ ಹಾವೇರಿ ತಾಲೂಕು ಹೊಸಳ್ಳಿನ? ಓಕೆ ಸರಿ ಅಣ್ಣ. ನೋಡ್ರಿ ಇದು ಹಸು. ಅಣ್ಣ ಇದು ಹಲ್ಲು?
ಅಲ್ಲ ಆರಲ್ಲಿ ಐತ್ರಿ.
ಆರ್ ಹಲ್ಲು.
ಹಾಂ ಹಾಂ, ಗಬ್ಬ.
ಓಕೆ, ಆಮೇಲೆ ಗಬ್ಬ ಐತಲ್ಲ, ಎಷ್ಟನೇ ಸೂಲ್ ರೀ?
ಮೂರನೇ ಕರ ಇದು.
ಮೂರನೇ ಕರ.
ಹಾಂ, ಇನ್ನೊಂದು ಇಪ್ಪತ್ತು ದಿವಸ ಬೇಕು.
ಇವಾಗ ಎಷ್ಟು ಟೈಮ್ ಆಗ್ಬೋದು ಇಳ್ಯಾಕೆ? ಇಪ್ಪತ್ತು ದಿವ್ಸ ಬೇಕಿನ್ನು. ಓಕೆ, ಇಪ್ಪತ್ತು ದಿವ್ಸ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಹಾಲು ಏಳು ಎಂಟು ಬರುತ್ತೆ ಸುಗರ.
ಹೊತ್ತಿಗೆ ಏಳು ಎಂಟು.
ಹಾಂ, ಇನ್ನೂ ಇಪ್ಪತ್ತು ದಿವಸ ಬೇಕು.
ಇನ್ನು ಇಳ್ಯಾಕೆ ಎಷ್ಟು ದಿನ ಅಂದ್ರೆ ಇನ್ನೊಂದು ಏನೋ ಇಪ್ಪತ್ತು ದಿವ್ಸ ಬೇಕು. ಓಕೆ, ಇಪ್ಪತ್ತು ದಿವ್ಸ ಅಂತ ನೋಡ್ರಿ ಸ್ನೇಹಿತರೆ. ಇದು ನೋಡ್ರಿ ಇದು ಹಸು. ಆಮೇಲೆ ಅಣ್ಣ ಇದು ವ್ಯಾಪಾರ
ಇದಕ್ಕೆ ಅರವತ್ತೈದು ಹೇಳಿದ್ವಿ.
ಅರವತ್ತೈದು ಅರವತ್ತೈದು ಸಾವಿರ ಫೈನಲ್.
ಹಾಂ,
ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ಐವತ್ತೈದು ಬಂದರೆ ಬಿಡ್ತೀವಿ.
ಐವತ್ತೈದು ಬಂದ್ರೆ ಬಿಡೋದು. ಓಕೆ, ಆಮೇಲೆ ನಿಮ್ದು ನಂಬರ್ ಹೇಳ್ರಿ.
ಎಂಬತ್ತೊಂದು ತೊಂಬತ್ತೇಳು ಐವತ್ತೆಂಟು ಇಪ್ಪತ್ತ್ಮೂರು ಇಪ್ಪತ್ತು ಇಪ್ಪತ್ತು.
ಎಂಬತ್ತೊಂದು ತೊಂಬತ್ತೇಳು ಐವತ್ತೆಂಟು ಇಪ್ಪತ್ತ್ಮೂರು ಇಪ್ಪತ್ತು. ಓಕೆ, ಮುಸ್ತಾಫಾ ಅಲ್ರಿ? ಓಕೆ ಸರಿ ಅಣ್ಣ. ಓಕೆ ಸ್ನೇಹಿತರೆ, ಇಲ್ಲೊಂದು ಸ್ವಲ್ಪ ಆಕಳದ ನೋಡ್ರಿ ಇಲ್ಲಿ. ಬಟ್ ಆ್ಯಕ್ಚುಲಿ ಇದನ್ನ ಬಗ್ಗೆ ಮಾಹಿತಿ ಕೇಳಕ್ಕೆ ಪ್ರಯತ್ನ ಮಾಡಿದೆ, ಅಣ್ಣಾರು ಯಾಕೆ ಹೇಳ್ತಿಲ್ಲ ಮಾಹಿತಿನ. ಬಟ್ ಆದರೂ ಇಂಥವು ಆಕಳು ಬರ್ತಾವ ಅಂತಂದು ತೋರ್ಸಕ್ಕೆ ಜಸ್ಟ್ ನಿಮಗೆ ಇದನ್ನ ಹಂಗೆ ವಿಡಿಯೋ ಹಿಡಿದೇನೆ ಅಷ್ಟೇ. ಓಕೆ ಸ್ನೇಹಿತರೆ, ಇಲ್ಲೊಂದು ಹಸು ಐತೆ ನೋಡ್ರಿ. ಗೀರ್ ಗೀರ್ ಅಲ್ರಿ?
ಗೀರ್.
ಗೀರ್ ತಳಿ. ಓಕೆ, ಚೆನ್ನಾಗೈತಿ. ಆಮೇಲೆ ಅಣ್ಣ ಇದು ಎಷ್ಟನೇ ಸೂಲು?
ಒಂದೇ ಸೂಲು ಈಗ.
ಚೊಚ್ಚಲು. ಓಕೆ, ಚೊಚ್ಚಲು ಸೂಲು ಅಂತ ನೋಡ್ರಿ. ನಿಮ್ಮ ಹೆಸರು?
ಎರಡಲ್ಲ.
ಹಾ, ಸುಭಾಷ್.
ಸುಭಾಷ್.
ಯಾವ್ರಿ?
ಯಲಗಚ್.
ಹಾ, ಯಲಗಚ್ಚ.
ಯಲಗಚ್.
ಓಕೆ, ಯಾವ ತಾಲೂಕು?
ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ.
ಹಾವೇರಿ ತಾಲೂಕು ಯಲಗಚ್ನರು. ಓಕೆ ನೋಡ್ರಿ, ಜಗದ ಅಭಾವ ಇರೋದ್ರಿಂದ ಸ್ವಲ್ಪ ಆದಷ್ಟು ಎಷ್ಟಾಕತ್ತೋ ಅಷ್ಟು ನಾನು ಪ್ರಯತ್ನ ಮಾಡಿ ನಿಮಗೆ ತೋರಿಸ್ತೇನೆ ಹಸುನ. ಓಕೆ ಅಣ್ಣ, ಆಮೇಲೆ ಇದು ಹಲ್ಲು?
ಎರಡಲ್ಲ.
ಎರಡಲ್ಲು. ಓಕೆ, ಎರಡಲ್ಲು ಅಂತ ನೋಡ್ರಿ. ಚೊಚ್ಚಲು ಸೂಲು ಚೆನ್ನಾಗೈತಿ. ಓಕೆ ಓಕೆ ರೀ, ಸರಿ ರೀ. ಆಮೇಲೆ ಇದು ಇನ್ನೂ ಇಳ್ಯಾಕೆ ಎಷ್ಟು ಟೈಮ್ ಆಗ್ಬೋದ್ರಿ?
ಇನ್ನೊಂದು ಎಂಟು ದಿನ ಹೋಗತ್ತೆ.
ಇನ್ನೊಂದು ಎಂಟು ದಿನ ಹೋಗತ್ರಿ ಹಂಗಾರ. ಓಕೆ, ಎಂಟು ದಿನ ಹೋಗತ್ತಂತ ನೋಡ್ರಿ. ಆಮೇಲೆ ಎಷ್ಟನೇ ಸೂಲ್ ಅಂದ್ರೆ ಚೊಚ್ಚಲಲ್ಲ? ಓಕೆ ಓಕೆ ರೀ.
ಸ್ವಚ್ಛಲ್ಗಾರ ಈಗ
ಆಮೇಲೆ ಎಷ್ಟು ಹೇಳ ಹೇಳ್ತೀರಿ ಅಲ್ಲಿಂದ ಅಪೇಕ್ಷೆ ಎಷ್ಟು ಬರ್ಬೋದು ರೀ ಅಂದಾಜು?
ಒಂದು ಐದು ರೀ.
ಐದು ಹೊತ್ತಿಗೆ ಐದು ಬರ್ಬೋದು. ಓಕೆ. ಆಮೇಲೆ ವ್ಯಾಪಾರ ರೀ?
ವ್ಯಾಪಾರ ಐವತ್ತೆರಡು ಹೇಳಿ.
ವ್ಯಾಪಾರ ಐವತ್ತೆರಡು ಹೇಳ್ತೀರಿ. ಫೈನಲ್ ಎಷ್ಟು ಬಂದ್ರೆ ಬಿಡೋದು?
ನಲ್ವತ್ತೈದು ನಲ್ವತ್ತೈದು
ಹಾಂ, ನಲ್ವತ್ತೈದು ಲಾಸ್ಟ್. ಓಕೆ, ನಲ್ವತ್ತೈದು ಲಾಸ್ಟ್ ಅಂತ ನೋಡ್ರಿ. ನಿಮ್ದು ನಂಬರ್ ಹೇಳ್ರಿ.
ನಂಬರ್ ಹೇಳ್ರಿ, ಫೋನ್ ನಂಬರ್. ಎಪ್ ಎಪ್ಪತ್ತೊಂಬತ್ತು ತೊಂಬತ್ತಾರು ಎಪ್ಪತ್ನಾಲ್ಕು ಎಪ್ಪತ್ತೈದು ಅರವತ್ತೊಂಬತ್ತು.
ಫೋನ್ ಫೋನ್ ನಂಬರ್ ಎಪ್ಪತ್ತೊಂಬತ್ತು ತೊಂಬತ್ತಾರು ಎಪ್ಪತ್ನಾಲ್ಕು ಎಪ್ಪತ್ತೈದು ಅರವತ್ತೊಂಬತ್ತು. ಓಕೆ, ಹೆಸರು ಸುಭಾಷ್ ಅಲ್ರಿ?
ಸುಭಾಷ್.
ಓಕೆ, ಸರಿ ಅಣ್ಣ. ರೈತರ ವ್ಯಾಪಾರಸ್ಥರು?
ರೈತರು.
ರೈತರು, ಸರಿ. ಓಕೆ ಸ್ನೇಹಿತರೆ, ಇಲ್ಲೊಂದು ಕೆಲವು ಹಸುಗಳು ಅದಾವು, ಆರು ಅದಾವು. ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಯಜಮಾನ್ರಿಗೆ. ಯಜಮಾನ್ರೆ ನಮಸ್ಕಾರ ರೀ.
ಹೇಳ್ರಿ. ನಮಸ್ಕಾರ ನಮಸ್ಕಾರ.
ಓಕೆ, ನಿಮ್ಮ ಹೆಸರು ರೀ?
ಶಿವಸಣ್ಣ ದೇವಿ ಹೆಸರು, ದೇವಿ ಹೆಸರು.
ಶಿವಸಣ್ಣ ರೀ. ಯಾವ ಯಾವ್ರ? ದೇವಿ ಹೊಸೂರ. ಓಕೆ, ದೇವಿ ಹೊಸೂರ ಅಂತ ನೋಡ್ರಿ. ಆಕಳು ವ್ಯಾಪಾರಸ್ಥರು ಇವ್ರು, ಒಳ್ಳೆ ದೊಡ್ಡ ಆಕಳು ವ್ಯಾಪಾರಸ್ಥರು ಅಂತ ಅಣ್ಣಾರು. ಓಕೆ ಅಣ್ಣ, ಇದು ಎಷ್ಟನೇ ಸೂಲು? ಇದು ಎಷ್ಟನೇ ಸೂಲು?
ಹಾಂ, ಎರಡನೇ ಕರ
ಎರಡನೇ ಕರ. ಆಮೇಲೆ ಗಬ್ಬ ಐತಲ್ಲ, ಎಷ್ಟು ಟೈಮ್ ಆಕತ್ರಿ ಇನ್ನೂ ಇಳ್ಯಾಕೆ?
ಗಬ್ಬ ಆರಲ್ಲ ಆರಲ್ಲ.
ಆರು ಹಲ್ಲು.
ಹ್ಞೂ,
ಓಕೆ, ಆರು ಹಲ್ಲು ಅಂತ ನೋಡ್ರಿ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ? ಹಾಲಿಂದ ಅಪೇಕ್ಷೆ ಏನು ಹೇಳ್ತೀರಿ?
ಹಿಂದೋರಿ ಏನು ಮಾಡಲ್ಲ, ಏನು ಮಾಡಲ್ಲ ಅವ್ರಿ.
ಹಾಲು ಹಾಲಿಂದ ಅಪೇಕ್ಷೆ ಏನು ಹೇಳ್ತೀರಿ? ಹಾಲು ಎಷ್ಟು ಕೊಡ್ಬೋದು ರೀ ಹೊತ್ತಿಗೆ?
ಇದು ಹತ್ತು ಲೀಟ್ರ್ ಐತಿ.
ಹತ್ತು ಲೀಟ್ರ್. ಓಕೆ ರೀ. ವ್ಯಾಪಾರ
ಇದು ವ್ಯಾಪಾರ ಒಂದು ಇಪ್ಪತ್ತೈದು ಹೇಳ್ತಾರೆ, ಎಂಬತ್ತೈದು ಬಂದ್ರೆ ಬಿಡ್ತಾರೆ.
ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ? ಎಂಬತ್ತೈದು ಬಂದ್ರೆ ಬಿಡೋದು.
ಹೌದು,
ಓಕೆ ರೀ. ಆಮೇಲೆ ಹಲ್ರಿ ಇದು ಆರಲ್ಲ ಅಲ್ಲ?
ಅರಲ್ಲ, ಅದು ಅರಲ್ಲ.
ಓಕೆ, ಇದು ಆರಲ್ಲ?
ಹಾಂ, ಅದು ಅರಲ್ಲ, ಓಸು ಅರಲ್ಲ.
ಓಕೆ, ಇದು ಆರಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಎಲ್ಲ ಆರಲ್ಲೇ. ಆಮೇಲೆ ಇದು ಎಷ್ಟನೇ ಸೂಲು?
ಎರಡನೇ ಕರ ಓಸು ಎರಡನೇ ಕರನ, ಎಲ್ಲವೂ ಎರಡನೇ ಕರ.
ಎಲ್ಲವೂ ಎರಡನೇ ಕರ, ಆರಲ್ಲು.
ಅರಲ್ಲ ಅರಲ್ಲ ಅದಾವ ಎಲ್ಲ ಗಬ್ಬ.
ಹಾಂ ಹಾಂ, ಗಬ್ಬ ಎಲ್ಲ ಗಬ್ಬು. ಓಕೆ, ಎಷ್ಟು ಟೈಮ್ ಆಗ್ಬೋದ್ರಿ ಇದು ಇಳ್ಯಾಕೆ?
ಅದು ಒಂದೇ ಕರ ಹಾಕೈತಿ.
ಎಷ್ಟು ಟೈಮ್ ಆಗ್ಬೋದ್ರಿ ಇನ್ನೂ ಇಳ್ಯಾಕಿದು?
ಸರಿ ಸರಿ.
ಟೈಮ್ ರೀ ಇಳ್ಯಾಕೆ ಇಳ್ಯಾಕೆ ಎಷ್ಟು ಟೈಮ್ ಆಗ್ಬೋದ್ರಿ?
ಹಾಂ, ಒಂದೊಂದು ವಾರ ಬೇಕಿನ್ನು, ಒಂದು ವಾರ ಬೇಕು.
ಇನ್ನೊಂದು ವಾರ ಬೇಕು. ಓಕೆ, ಇದು ಎರಡಲ್ಲು.
ಎಲ್ಲ ಅರಲ್ಲ,
ಓಕೆ, ಆರಲ್ಲು. ಆಮೇಲೆ ಗಬ್ಬ ಐತಿ.
ಅಷ್ಟು ಅರಲ್ಲ ಅದಾವ.
ಓಕೆ, ಇದ್ರದ್ದು ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಇದು ಹತ್ತು ಲೀಟ್ರ್ ಐತಿ
ಹತ್ತು ಲೀಟ್ರ್. ಹತ್ತು ಲೀಟ್ರ್ ಅಂತ ನೋಡ್ರಿ ಸ್ನೇಹಿತರೆ, ಇದು ಹತ್ತು ಲೀಟ್ರು.
ಹೇಳ.
ಓಕೆ, ಆಮೇಲೆ ವ್ಯಾಪಾರ, ಇದ್ರ ವ್ಯಾಪಾರ ಏನು ಹೇಳ್ತೀರಿ ಅದಕ್ಕೆ?
ಅದ್ರದ್ದು ಎಂಬತ್ತೈದು ಫೈನಲ್, ಎಂಬತ್ತೈದು ಅದು ಕೊಡೋದು.
ಫೈನಲ್ ರೀ? ಹೌದ್ರಿ. ಆಮೇಲೆ ಇದ್ರದ್ದು ವ್ಯಾಪಾರ?
ಹೇಳೋದು ಒಂದು ಹತ್ತು ಹೇಳ್ತಾವೆ.
ಓಕೆ, ಇದ್ರದ್ದೇನ್ರಿ ವ್ಯಾಪಾರ
ಇದು ಒಂದು ಇಪ್ಪತ್ತು ನಾ ಒಂದು ನಲವತ್ತು ಫೈನಲ್, ಒಂದು ಇಪ್ಪತ್ತೈದು.
ಫೈನಲ್? ಒಂದು ಇಪ್ಪತ್ತೈದು. ಹಾಲು ರೀ ಹೊತ್ತಿಗೆ.
ಹನ್ನೆರಡು ಹದಿಮೂರು ಐತಿ.
ಆಮೇಲೆ ಇದ್ರದ್ದು ಒಂದು ಲಾಸ್ಟ್ ಹೇಳ್ಬಿಡ್ರಿ.
ಇದು ಹದಿನೈದು ಐತಿ,
ಇದು
ಹದಿನೈದು ಲೀಟ್ರ್ ಐತಿ ಇದು ಒಂದು ಹೊತ್ತಿಗೆ.
ಇದು ಹದಿನೈದು ಲೀಟ್ರ್ ಐತಿ ಹೊತ್ತಿಗೆ.
ಹಾಂ, ಒಂದು ಇಪ್ಪತ್ತೈದು ಲಾಸ್ಟ್,
ವ್ಯಾಪಾರ ರೀ ಒಂದು ಇಪ್ಪತ್ತು ಲಾಸ್ಟ್, ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು.
ಓಕೆ ಸರಿ, ನಿಮ್ದು ಒಂದು ಫೋನ್ ನಂಬರ್ ಹೇಳ್ರಿ.
ತೊಂಬತ್ತಾರು ಹನ್ನೊಂದು ಅರವತ್ನಾಲ್ಕು ಅರವತ್ನಾಲ್ಕು ಐವತ್ತೈದು ಹನ್ನೆರಡು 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 ಲಾಸ್ಟ್ ಹನ್ನೆರಡು.
ತೊಂಬತ್ತಾರು ಹನ್ನೊಂದು ಅರವತ್ತಾರು ಅರವತ್ನಾಲ್ಕು ಐವತ್ತೈದು. ಓಕೆ, ಹೆಸರು ಏನಂದ್ರೆ? ಹನ್ನೆರಡು ಲಾಸ್ಟ್ ಹನ್ನೆರಡು.
ಶಿವಸಣ್ಣ ದೇವಿ ಹೆಸರು.
ಶಿವಸಣ್ಣ ದೇವಿ ಹೊಸೂರು. ಓಕೆ ರೀ, ಸರಿ ರೀ. ಓಕೆ ನೋಡ್ರಿ ಸ್ನೇಹಿತರೆ, ಇದು ಹಸು ನೋಡ್ರಿ,
ಕೇಳ್ರಿ ಹೆಂಗ್ ಬೇಕು ಪಟ ಪಟ ಕೇಳ್ರಿ,
ಹಸು ನೋಡ್ರಿ ಹೆಂಗೆ ಸ್ನೇಹಿತರೆ. ಅಣ್ಣ ಇದನ್ನ ಸ್ವಲ್ಪ ಹೊಳಸ್ರಿ ಅಣ್ಣ ಅದನ್ನ.
ಹಿಂಗ್ ಬೇಕು ಬಾ ಅಂತ ಕೇಳ್ರಿ.
ಹಸು ಬಾರಿ ಐತೆ ನೋಡ್ರಿ ಸ್ನೇಹಿತರೆ. ಓಕೆ ಓಕೆ ಸ್ನೇಹಿತರೆ, ಇಲ್ಲೊಂದು ಜವಾರಿ ಆಕಳ ಐತೆ ನೋಡ್ರಿ.
ನಿನ್ನ ವ್ಯಾಪಾರಕ್ಕೆ ಹೆಂಗೈತಿ ಏನು ಎಂತ ಕೇಳ್ತಿರ್ತಾರ.
ಬರ್ರಿ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಅಣ್ಣಾರ ನಮಸ್ಕಾರ, ನಿಮ್ಮ ಹೆಸರು ಏನ್ರಿ?
ನಮಸ್ಕಾರ ಅಣ್ಣಾರ. ಬಸವರಾಜ್ ಬಸೇಗಣಿ. ಬಸವರಾಜ್ ಬಸೇಗಣಿ.
ಓಕೆ, ಬಸವರಾಜ್ ಬಸೇಗಣ್ಣಿ. ಯಾವ್ರಿ?
ಅಗಡಿ.
ಅಗಡೇರ್.
ಹ್ಞೂ ರೀ.
ಓಕೆ, ಕರ್ಜಿಗಿ ಹತ್ರ ಅಗಡಿ ರೀ.
ಹ್ಞೂ ರೀ.
ಓಕೆ ಸರಿ ರೀ. ಆಮೇಲೆ ಅಣ್ಣ ಇದು ಗಬ್ಬ ಐತೆ?
ಗೊಬ್ಬ ಐತ್ರಿ.
ಓಕೆ, ಎಷ್ಟನೇ ಸೂಲ್ ರೀ?
ಇದು ಒಂದೇ ಸೂಲ್ ರೀ.
ಒಂದನೇ ಸೂಲ್. ಹಲ್ಲು ಹೌದ್ರಿ?
ನಾಲ್ಕಲ್ಲ ಐತ್ರಿ.
ಒಂಚೂರು ಅಡ್ಡು ಮಾಡ್ರಿ ಅಣ್ಣ ಲೈಟ್. ಓಕೆ, ನಾಲ್ಕು ಹಲ್ಲು ಐತಂತ ನೋಡ್ರಿ ಸ್ನೇಹಿತರೆ ಇದು.
ಹ್ಞೂ
ಆಮೇಲೆ ಎಷ್ಟು ಟೈಮ್ ಹೋದ್ರಿ ಇಳಿಯಕ್ಕೆ? ಇನ್ನು
ಇಳ್ಯಾಕ ಇನ್ನೂ ಇಪ್ಪತ್ತು ದಿನ ಬೇಕು ರೀ.
ಇನ್ನೂ ಇಪ್ಪತ್ತು ದಿನ ಬೇಕು. ಆಮೇಲೆ ಎಷ್ಟು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಹೊತ್ತಿಗೆ?
ಹೊತ್ತಿಗೆ ಒಂದು ಎರಡು ಲೀಟ್ರ್ ಹೇಳೇವ್ರಿ.
ಎರಡು ಲೀಟ್ರು.
ಹ್ಞೂ ರೀ.
ಓಕೆ, ಎರಡು ಲೀಟ್ರು ಹೇಳಿರಿ ಹಂಗಾರ. ಸರಿ ರೀ. ಆಮೇಲೆ ವ್ಯಾಪಾರ?
ವ್ಯಾಪಾರ ಮೂವತ್ತೈದು ರೀ.
ಮೂವತ್ತೈದು.
ಹ್ಞೂ ರೀ.
ಓಕೆ, ಲಾಸ್ಟ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ಮೂವತ್ತು ಬಂದ್ರೆ ಬಿಡೋದ್ರಿ.
ಮೂವತ್ತು ಬಂದ್ರೆ ಬಿಡೋದು.
ಹ್ಞೂ
ಓಕೆ ರೀ, ಫೈನಲ್ ಮೂವತ್ತು ಅಂತ ನೋಡ್ರಿ. ಆಮೇಲೆ ನಿಮ್ದು ನಂಬರ್ ಹೇಳ್ರಿ.
ಹೊಡ್ಕರ್ರಿ.
ಹೇಳ್ರಿ ಹೇಳ್ರಿ.
ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು
ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ಹ್ಞೂ ರೀ ತೊಂಬತ್ತೆರಡು
ತೊಂಬತ್ತೆರಡು ತೊಂಬತ್ತೆರಡು ಮೂವತ್ತೆಂಟು ಅರವತ್ನಾಲ್ಕು.
ಹೇಳ್ರಿ ಹೇಳ್ರಿ ಮೂವತ್ತೆಂಟು ಅರವತ್ನಾಲ್ಕು. ಹೆಸರು ಬಸವರಾಜ್ ಬಸೇಗಣ್ಣಿ ಅಲ್ರಿ? ಊರು ಅಗಡಿ. ಸರಿ ರೀ. ಸ್ನೇಹಿತರೆ, ಇಲ್ಲೊಂದು ಜವಾರಿ ಆಕಳ ಐತಿ ನೋಡ್ರಿ, ಬ್ಲ್ಯಾಕ್. ಬರ್ರಿ, ಇದ್ರ ಬಗ್ಗೆ ಅಣ್ಣಾರಿಗೆ ಮಾಹಿತಿ ಕೇಳೋಣ. ನೋಡ್ರಿ, ಬ್ಲ್ಯಾಕ್ ಐತಿ ಜವಾರಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ರೀ. ಖಾಜಾಮುದ್ದೀನ್.
ಓಕೆ, ಯಾವ ಊರು? ಯಾವ ಊರು?
ಅಕ್ಕಿ ಆಲೂರು.
ಅಕ್ಕಿ ಅಲ್ಲೂರು, ಪ್ರಾಪರ್ ಅಕ್ಕಿ ಅಲ್ಲೂರ ರೀ.
ಪ್ರಾಪರ್ ಅಕ್ಕಿ ಆಲೂರು.
ಓಕೆ, ರೈತರ ವ್ಯಾಪಾರಸ್ಥರು?
ರೈತರು.
ರೈತರು. ಓಕೆ, ಇದು ಎಷ್ಟನೇ ಸೂಲ್ ರೀ?
ಎರಡನೇ ಸೋಲು.
ಎರಡನೇ ಸೂಲು. ಗಬ್ಬ ಐತಾ?
ಗಬ್ಬ.
ಇನ್ನು ಎಷ್ಟು ಟೈಮ್ ಆಗ್ಬೋದು ಇಳ್ಯಾಕೆ?
ಇನ್ನೂ ಒಂದು ಹತ್ತು ಹತ್ತು ಹನ್ನೆರಡು ದಿನ ಕರಾಕ.
ಎಷ್ಟು?
ಹತ್ತು ಹನ್ನೆರಡು ದಿನ ಹೋಗ್ತೈತಿ ಕರಾಕ.
ಹತ್ತು ಹದಿನೈದು ದಿನ ಹೋಗ್ತದೆ ಕರ ಹಾಕಕ್ಕೆ.
ಹಾಂ, ಹದಿನೈದು ದಿವಸ ಕರ ಕರಾಕ.
ಓಕೆ, ಇನ್ನು ಹತ್ತು ಹದಿನೈದು ದಿನ ಹೋಗ್ತದೆ ಅಂತ ನೋಡ್ರಿ ಸ್ನೇಹಿತರೆ. ನೋಡ್ರಿ ಕೆಚ್ಚಲು ನೋಡ್ರಿ, ನಾಟಿ ಆಕಳಲ್ರಿ, ಬ್ಲ್ಯಾಕ್.
ನಾ ನಾಟಿ ಆಕಳ.
ಆಮೇಲೆ ಎಷ್ಟು ಹೇಳ್ತೀರಿ ಅಲ್ಲಿಂದ ಅಪೇಕ್ಷೆ ಹೊತ್ತಿಗೆ?
ಹಾಂ, ಒಂದು ಹೊತ್ತಿಗೆ ಮೂರು ಲೀಟ್ರ್ ಹಾಲು.
ಹೊತ್ತಿಗೆ ಎಷ್ಟು ಕೊಡ್ಬೋದು ರೀ? ಮೂರು ಲೀಟ್ರ್ ಬರ್ತೈತೆ ರೀ.
ಮೂರು ಲೀಟ್ರ್ ಎರಡು.
ಓಕೆ, ವ್ಯಾಪಾರ?
ಹಾಂ, ಮೂವತ್ತೆಂಟು.
ವ್ಯಾಪಾರ ಮೂವತ್ತೆಂಟು ಫೈನಲ್ ಲಾಸ್ಟ್ ರೀ?
ಮೂವತ್ತಾರು ಬಂದ್ರೆ ಕೊಡೋದು.
ಲಾಸ್ಟ್ ಮೂವತ್ತಾರು ಬಂದ್ರೆ ಕೊಡ್ತೀರಿ.
ಹಾಂ, ಹೌದು.
ಓಕೆ, ವ್ಯಾಪಾರಸ್ತ್ರ? ಓಕೆ, ಆಮೇಲೆ ನಿಮ್ಮ ನಂಬರ್ ಹೇಳ್ರಿ.
Double nine zero triple one five six five six.
Double nine zero triple one five six five six. Okay, ಯಾರು ಜವಾರಿ ಆಕಳನ ಬೇಕಂದ್ರೆ ಅವ್ರಿಗೆ ಜವಾರಿ ಆಕಳ ಕೊಡಿಸ್ತೀರಿ, ಚೆನ್ನಾಗಿರೋ.
ಅಡ್ಡಿಲ್ಲ, ಅಡ್ಡಿಲ್ಲ.
ಓಕೆ ರೀ, ಸರಿ ರೀ.